ನಮಸ್ತೆ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂಥ ರಾಜನಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ, ನಮ್ಮ ಓಬಳೇಶ್ವರ ತೋಟದಾಗ. ನಮಸ್ಕಾರ.
ನಮಸ್ಕಾರ.
ಈಗ ಟೋಟಲ್ ಎಷ್ಟು ಸಾವಿರ ಗಿಡ ಇರೋದು?
ಇಲ್ಲಿ 3000 ಗಿಡ ಅದಾವೆ ಸರ್.
3000. 2000 ಎಷ್ಟು ವರ್ಷದ ಗಿಡ ಇವು?
ಈಗ ಇವು ಇದಾವೆ, ಇವು ಟೋಟಲ್ ಇದಾವೆ 2000 ಗಿಡ ಅದಾವೆ ಇವು.
ಎಷ್ಟು ವರ್ಷದ ಗಿಡ ಇವು?
ಇವು 5 ವರ್ಷ ತುಂಬ 6ನೇ ವರ್ಷಕ್ಕೆ ಬಿದ್ದಾವೆ.
5 ವರ್ಷದ ಗಿಡ ಅಲ್ಲ ಅನ್ಸುತ್ತೆ, ಹೌದನಪ್ಪ?
5 ವರ್ಷದ ಗಿಡ. ಹ್ಞೂ.
ಈಗ ಈ ಕಡೆಯಿಂದ ಹೇಳ್ರಿ, ಈಗ ಒಂದು 4 ವರ್ಷದಿಂದ ನಾನು ಬಂದಿದ್ದೆ ತೋಟಕ್ಕೆ.
ಹ್ಞೂ. ಹೌದು ಹೌದು.
ಆವಾಗ ಡಾಕ್ಟರ್ ಸಾಯಿಲು, ಸ್ಲರಿ, ಬೇವಿನ ಪುಡಿ ಎಲ್ಲ ಮಾಡಿಸಿದ್ವಿ.
ಎಲ್ಲ ಮಾಡಿದ್ವಿ. ಹ್ಞೂ.
ಒಂದು ಇಲ್ಲಿ ಉಳುಮೆ ಜಾಸ್ತಿ ಮಾಡ್ತಿದ್ರಿ, ಜೊತೆಗೆ ಇಲ್ಲಿ ಏನು ಮಾಡ್ತಿದ್ರಿ ಅಂತ ಹೇಳಿದ್ರೆ ಇಲ್ಲಿ ತರಕಾರಿಗಳು ಈ ಥರ ರಾಸಾಯನಿಕ ಗೊಬ್ಬರ ಕೊಟ್ಟು ಏನೇನೋ ಭಾಳ ಕಳೆನಾಶಕ ಇವನ್ನೆಲ್ಲ ಮಾಡ್ತಿದ್ರಿ, ಹೌದಾ?
ಹಾಂ. ಕ್ಲೀನ್ ಮಾಡ್ತಿದ್ವಿ ಹೊಲ ಎಲ್ಲ. ಹ್ಞೂ. ಹೌದು, ಕಳೆನಾಶಕ ಭಾಳ ಬಳಸಿದ್ವಿ ಮೊದಲು. ಹಾಂ ಹಾಂ ಹಾಂ.
ಆ ಟೈಮಲ್ಲಿ ಗಿಡ ಉಳ್ಕೊಳೋದು ಭಾರಿ ಸಮಸ್ಯೆ ಇತ್ತಲ್ಲ.
ಹ್ಞೂ. ಸಮಸ್ಯೆ ಇತ್ತು, ಸಮಸ್ಯೆ ಇತ್ತು, ಭಾಳ ಹೋಗಿತ್ತು.
ಹಂತ ಹಂತವಾಗಿ ಹಂತ ಹಂತವಾಗಿ ಬದಲಾವಣೆ ಹಾಕಿ ಅಂತ ಬಂತಿದ್ದು.
ಬಂತು, ಹೌದು. ಹ್ಞೂ.
ಈಗ ಒಂದು 2 ಸಲ ಸ್ಲರಿ, 2 ಸಲ ಇದು ಮಾಡಿದ್ರಿ, ಹೌದಾ?
ಹಾಂ, 2 ಸಲ ಕೊಟ್ಟಿದ್ವು, 2 ಸಲ ಸ್ಲರಿ ಮಾಡಿದ್ವಿ.
2 ಸಲ ಡಾಕ್ಟರ್ ಸಾಯಿಲ್ ಮಾಡಿದಿರಿ.
ಸಾಯಿಲ್ ಕೊಟ್ಟು 2 ಸಲ ಸ್ಲರಿ ಮಾಡಿದ್ವಿ.
ಜೊತೆಗೆ ಇಲ್ಲಿ ಬಾಳೆನ ತಿಕ್ ಪಾಪ್ಯುಲೇಷನ್ ಅಂತಾರಲ್ಲ, ಹಂಗೆ ಮಾಡಿದಿರಿ, ಮಾಡಂಗಿಲ್ಲ ಹಂಗೆ.
ಹಾಂ ಹಾಂ ಹಾಂ.
ಸುಖ ಜಾಸ್ತಿ ಆಗ್ಬಿಡ್ತದೆ ಗಿಡಕ್ಕೆ.
ಅದೇ ಅದೇ ಅದೇ. ಹ್ಞೂ.
ಇದನ್ನ ಗುಣಿ ಪದ್ಧತಿಗೆ ಬರ್ಬೇಕು.
ಸರಿ ಸರಿ, ಮಾಡಿಸ್ ನಾನು ಅದೇ ಥರ ಮಾಡೋದು.
ಯಾಕೆ ಅಂತಂದ್ರೆ ಕಿರುಗಣ್ಣಿ ಬೀಳೋದಿಲ್ಲ ಹಿಂಗಾದ್ರೆ, ಕಿರುಗಣ್ಣಿ ಬೀಳಲ್ಲ, ಉದ್ದಕ್ಕೆ ಬೆಳಿತೈತಿ.
ಹೌದು ಹೌದು ಹೌದು. ಹಾಂ, ಹೋಗ್ಬಿಡ್ತದೆ, ಸುಮ್ಮನೆ ಹೋಗ್ಬಿಡ್ತದೆ. ಹೌದು.
ಬಟ್ ಈ ಸಲ ನೀವು ಬಾಳೆ ಮಾಡ್ಕೊಂಡದಕ್ಕೆ, ಹಿಂದಿನ ಸಲ ಬಾಳೆ ಮಾಡಿದಕ್ಕೆ ಲಾಭ ಇಲ್ದಿದ್ರು ಪರವಾಗಿಲ್ಲ, ಅದೆಲ್ಲದು ರಿಚ್ ಪೊಟ್ಯಾಸಿಯಂ ಮಾತು.
ಹ್ಞೂ ಹ್ಞೂ. ಈ ವರ್ಷ ತೋಟ ಹೋಗಿ. ಹಾಂ, ಅಡಿಕೆ ಗಿಡ, ಅಡಿಕೆ ಗಿಡ.
ಜೊತೆ ಬಾಳೆ ಸಿಕ್ಕಾಬಟ್ಟೆ ನೆಲಕ್ಕೆ ಇದಾತ, ಅದು ಇದು ಬಿದ್ದ್ಬಿಟ್ಟತಿ.
ಹೌದು, ಬೇಕಾದಷ್ಟು ಬಿತ್ಬಿಟ್ಟದು. ಹೌದು, ಸೇರ್ಸ್ಬೇಕು ಇವಾಗ ಅಲ್ಲಿ.
ಇದನ್ನು ಮಣ್ಣಿಗೆ ಸೇರಿಸ್ಬೇಕು ಮತ್ತೆ. ಈಗ ಮಣ್ಣಿಗೆ ಸೇರಿಸಿದ ಮೇಲೆ ನೆಕ್ಸ್ಟ್ ಒಂದಿಷ್ಟು ನೈಟ್ರೋಜನ್ ಫಿಕ್ಸೇಷನ್ಗೆ ದ್ವಿದಳ ಧಾನ್ಯ ಮೇಂಟೈನ್ ಮಾಡ್ಕೊಂಬಿಟ್ರೆ ಈಗ ನೆಕ್ಸ್ಟ್ ಇಯರ್ ಇದು ಫಸಲು ಭಾಳ ಚೆನ್ನಾಗಿ, ಈಗ ಮಿನಿಮಮ್ ಹೊಡೆದೈತಿ, ನೆಕ್ಸ್ಟ್ ಇಯರ್ ಚೆನ್ನಾಗಿ ಸ್ಟಾರ್ಟ್ ಆಕತಿ.
ಹ್ಞೂ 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 ಹಾಂ ಹಾಂ ಹಾಂ
ಇನ್ನೊಂದು ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥದ್ದು ತುಂಬ ಒಳ್ಳೇದು.
ಹಾಂ ಹಾಂ
ಒಂದಿಷ್ಟು ಬೋಡೋ ಮಿಕ್ಸ್ಚರ್ ಅಂತೂ ಕೊಡಲೇಬೇಕು, ಬೋಡೋ ದ್ರಾವಣ ಒಂದಿಷ್ಟು ಅಲ್ಲೇದಲ್ಲೇ ಕೊಳೆ ರೋಗ ಕಾಣಿಸ್ತಾ ಇರೋದ್ರಿಂದ ಒಂದಿಷ್ಟು ಪ್ರಮಾಣ ಬೋಡೋ ದ್ರಾವಣ ಕೊಡೋದ್ರಿಂದ ಒಂದಿಷ್ಟು ಕಂಟ್ರೋಲ್ ಆಕತಿ ಯಾವುದು ಕೊಳೆ ರೋಗ.
ಹಾಂ. ಹೌದು ಹೌದು. ಹಾಂ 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 ಹಾಂ. ಆಯ್ತು ಆಯ್ತು.
ಎಲ್ಲೆಲ್ಲಿ ಆ ಥರ ಕಾಣ್ತತೋ ಸುತ್ತಲೂ 16 ಗಿಡಕ್ಕೆ ಕೊಟ್ಟರೆ ತುಂಬ ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ಸಲಹೆ, ಸರಿನಾ?
ಹ್ಞೂ. ಸರಿ ಸರಿನಾ ಸರಿ. ಹ್ಞೂ ಹ್ಞೂ
ಈಗಂತೂ ಸುಮಾರು 2 ಇಂಚ್ ನೀರಿನಾಗೆ ನೀವು 3000 ಗಿಡ ನೀವು ಬೇಸಿಗೆಯಲ್ಲಿ ಮೇಂಟೈನ್ ಮಾಡಿದಿರಿ ಅಂದರೆ You are really great ಅನ್ಕೋಬೇಕು.
ಹ್ಞೂ. 3000 ಗಿಡ. ಹ್ಞೂ. ಎರಡೇ.
ಸಾವಯವ ತ್ಯಾಜ್ಯ ಅನ್ನೋದು ಇಲ್ಲಿ ಕೆಲಸ ಮಾಡ್ತು, ಗಿಡ ಉಳ್ಕಂತು.
ಹಾಂ, ಮಾಡ್ತೀವಿ ಮಾಡ್ತೀವಿ. ಉಳ್ಕಂತ.
ಯಾಕಂದ್ರೆ ಇದು ಡ್ರೈ ಲ್ಯಾಂಡು.
ಹೌದು, ಎಷ್ಟೋ ಜನ ತೋಟಗಳು ಒಣಗೋಗಿದೆ ಈ ವರ್ಷ.
ಸಿಕ್ಕಾಪಟ್ಟೆ ದಾವಣಗೆರೆ ಜಿಲ್ಲೆ ಒಂದರಲ್ಲೇ 3000 ಹೆಕ್ಟರ್ ಪ್ರದೇಶ, ಅಂದರೆ ಸುಮಾರು 7,500 ಎಕರೆ ಅಡಿಕೆ ತೋಟ ಹೋಗಿದೆ ನೀರಿನ ಸಮಸ್ಯೆಯಿಂದ.
ಹೌದು ಹೌದು ಹೌದು. ಹೋಗೈತೆ ಹೋಗೈತೆ. ಹೌದು ಹೌದಣ್ಣ, ಹೋಗೈತೆ.
ಈ ಪ್ರಾಬ್ಲಮ್ ನಿಮ್ಮಲ್ಲಿ ಆಗಿಲ್ಲ.
ಗೊತ್ತಿರೋದು ಆಗಿಲ್ಲ.
2 ಇಂಚ್ ನೀರಿನಾಗ ಸುಮಾರು 3000 ಗಿಡ ಉಳಿಸಿದಿರಿ ಅಂದರೆ ಇಲ್ಲಿ ತ್ಯಾಜ್ಯಗಳು ಚೆನ್ನಾಗಿ ಕೆಲಸ ಮಾಡಿದ್ವು ಅಂತ.
ಹ್ಞೂ ಹ್ಞೂ.
ಇಲ್ಲಿ ಜೈವಿಕ ಗೊಬ್ಬರ ಮತ್ತು ಸ್ಲರಿ ಕೆಲಸ ಮಾಡಿದವ ಇಲ್ಲೋ?
ಅದರಿಂದಲೇ ಉಳಿದಿರೋದು. ಹಾಂ, ಮಾಡೈತೆ ಮಾಡೈತೆ ಮಾಡೈತೆ.
ಮಾಡತ್ತಲ್ಲ,
ಆಳವಾಗಿ ನೀರು ಕುಡ್ದತ್ತದು. ಆಳವಾಗಿ ನೀರು ಕುಡಿಯೋದ್ರಿಂದಲೇ 15 ದಿನಕ್ಕೊಮ್ಮೆ ಬರ್ತತ್ತು ಒಂದು ಗಿಡಕ್ಕೆ ನೀರು. ನಾನು ಹ್ಞೂ ಒಂದೇ ಕರೆಂಟೇ ಮತ್ತೆ ಬಿಡ್ತಿದ್ದು ಬೇಸಿಗೆನಲ್ಲಿ ಅಷ್ಟು.
ಅಷ್ಟೇ ಅಲ್ಲ. ಬೇಸಿಗೆನಲ್ಲಿ ಗಿಡ ಅಂತೂ ಉಳ್ಕಂತೂ ಹಚ್ಚ ಹಸ್ರಾಗಿ ಐತಿ.
ಮತ್ತೆ ಬಿಸಿಲು ಕಾಲದಾಗ ಉಳ್ಕಂತ. ಐತೆ ಐತೆ ಐತೆ.
Thank you.
Thank you.
ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ತುಂಬ ಒಳ್ಳೆಯದು.
ಹಾಂ, ಹಂಗೆ ಮಾಡೋಣ ಮತ್ತೆ.
Thank you, thank you. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರಿಂದ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ, PLD bank ಎದುರು, ರಾಜೇಂದ್ರ ಪ್ರಸಾದ್ ರಸ್ತೆ, ಜಗಳೂರಲ್ಲಿ ಸಂಪರ್ಕಿಸಿ. 9972699813. ದಾವಣಗೆರೆಯಲ್ಲಿ ನಾರದಮುನಿ ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ದಾವಣಗೆರೆ, ವಿದ್ಯಾರ್ಥಿ ಭವನ್ ಸರ್ಕಲ್, 9972699813. ಈ ಸಂಪರ್ಕಕ್ಕೆ ಸಂಪರ್ಕಿಸಿ. ನಿನ್ನ ನಂಬರ್ ಹೇಳಪ್ಪ.
7090270870.
ಸಾವಯವ ಕೃಷಿ ಮಾಡುವಾಗ ಸಾವಯವ ತ್ಯಾಜ್ಯಗಳನ್ನ ಚೆನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥದ್ದು, ಮಣ್ಣಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು ತುಂಬ ಮುಖ್ಯ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ಈ ದಿನದ ವಿಚಾರಗಳಿಗೆ ನಾವು ಇತಿಶ್ರೀ ಆಡ್ತೀವಿ. Thank you and all, thank you.